ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V. Chandrakala Shivamogga. ನೀವೀಗಿಲ್ಲಿ ನೋಡ್ತಿರೋದು ನನ್ನ S.V. Chandrakala ಗೃಹೋದ್ಯಮದಲ್ಲಿ ತಯಾರಾಗುವಂಥ ಕೌದಿಗಳು. ಇದನ್ನು ಗ್ರಾಮೀಣ ಭಾಷೆಯಲ್ಲೇ ಕೌದಿ ಎಂದರೂ ಕೂಡ ಇದು ಪ್ರಚಲಿತವಾದ ಹೆಸರು Razai ಮತ್ತು ಕ್ವಿಲ್ಟ್ ಅಂತ. ಕ್ವಿಲ್ಟ್ ಅಂದರೆ ಹಾಸ್ಕೊಳ್ಳೋ ಬೆಡ್, ಇದು Quilts. Razai ಹೊದ್ಯಕ್ಕೆ ಅಂತ ಮಾಡ್ತೀವಿ. ಇದಕ್ಕೆ ಹತ್ತಿ ಲೇಯರ್ ಹಾಕ್ಬಿಟ್ಟು ಮಾಡೋಂಥದ್ದು. ಅದೇನೇ ಇದ್ದರೂ ಕೂಡ ಇದಕ್ಕೆ ನಾವು ಕಾಟನ್ ಬಟ್ಟೆ ಮೇಲ್ಗಡೆಗೆ ಉಪಯೋಗಿಸ್ತೀವಿ. ಒಳಗಡೆ ನಾವು ಕ್ವಿಲ್ಟಿಗೆ ಫೋಮ್ ಶೀಟು, ಫೋಮ್ ಬರುತ್ತೆ ಅದಕ್ಕೆ. ಹಾಗೆ ಇದನ್ನು ಹೊಲಿಬೇಕಾದ್ರೆ ನಾವು ಒಂದು ಹೆವಿ ಗೇಜ್ ಮಿಷನ್ನೇ ಬೇಕಾಗುತ್ತೆ ಇದಕ್ಕೆ. ಇದನ್ನು ಹಲವಾರು ಸೈಜಲ್ಲಿ ಮಾಡ್ತೀವಿ. ಇದ್ರದ್ದು ವೈಶಿಷ್ಟ್ಯತೆ ಏನಂದರೆ, ಇದು ಹೊತ್ಕೊಳ್ಳೋಕ್ಕೂ ಹಾಸ್ಕೊಳ್ಳೋಕ್ಕೂ ತುಂಬ ಸುಲಭವಾಗಿ ಎಲ್ಲಿ ಬೇಕಾದ್ರೆ ಕ್ವಿಲ್ಟನ್ನು ನಾವು ಎಲ್ಲೇ ಸೆಕೆಗಾಲದಲ್ಲೇ ಕಿಟಕಿ ಪಕ್ಕ ಶಿಫ್ಟ್ ಮಾಡ್ಕೊಬೋದು. ಹ್ಯಾಂಡಿ ಇದು ಹೊರಗಡೆ ಒಯ್ಬೋದು. ಹಾಸ್ಟೆಲ್ ಮಕ್ಕಳಿಗೆ, ಸ್ಟೂಡೆಂಟ್ಸಿಗೆ, ಆಟ ಆಡೋಕ್ಕೆ ಮಕ್ಕಳಿಗೆ, ಯಾರೇ ಗೆಸ್ಟ್ ಬರಲಿ, ಬ್ಯಾಕ್ ಪೇಯ್ನ್ ನಿವಾರಣೆ ಮಾಡುತ್ತೆ. ತುಂಬ ಹಿತವಾದ ನಿದ್ರೆ ಇದರಲ್ಲಿ ಬರುತ್ತೆ. ಹಾಗೆ ವಾಷೇಬಲ್ ಕೂಡ ಇದು. ಇದಕ್ಕೆ ನಾವು ಜೈಪುರ್ ಇದು ಫೋಮು, ನೀವು ನೋಡ್ತಾ ಇರೋದು ಫೋಮ್ ಶೀಟ್ ಉಪಯೋಗಿಸ್ತೀವಿ. ಹಾಗೆ ಮಿಷನ್ ಕೂಡ ನೋಡಿ, ಇದು ಹೆವಿ ಗೇಜ್ ಮಿಷನ್ನು. ಇದಕ್ಕೆ ಇದೇನೆಂದರೆ ಸೂಜಿ ಎಲ್ಲ ಬೇರೆದೇ ನಂಬರ್ ಇರುತ್ತೆ. ಇದು ಇಷ್ಟು ದಪ್ಪ ಒಳಗೆ ನಾವು ಅದು ಸ್ಟಿಚ್ ಮಾಡ್ಬೇಕಾದ್ರೆ ಇದಕ್ಕೆ ಹೆವಿ ಗೇಜ್ ಮಿಷನ್ನೇ ಬೇಕು, ಮಾಮೂಲಿ ಮಿಷನ್ನಲ್ಲಿ ಆಗಲ್ಲ. ಹಾಗೆ ಇದು ಆಕರ್ಷಕವಾದ ಪ್ರಿಂಟ್ಸು. ಇನ್ನು ಇದಕ್ಕೆ ಜೈಪುರ್ ಕಾಟನ್ನು, ಬಾಂಬೆ ಡೈಯಿಂಗು ಈ ಥರ ಉಪಯೋಗಿಸ್ತೀವಿ. ಇದು ಯಾವುದೇ ರೀತಿ ಹೀಟ್ ಆಗೋದಾಗಲಿ ಏನಿಲ್ಲ. ಮಳೆಗಾಲ ಚಳಿಗಾಲಕ್ಕೆ ಬೆಚ್ಚಗಿರುತ್ತೆ, ಹಾಗೆ ಸೆಕೆಗಾಲಕ್ಕೆ ಇದು ತಣ್ಣಗಿರುತ್ತೆ. ಇದ್ರ ಮೇಲೆ ಮಲ್ಕೊಂಡು ಅಭ್ಯಾಸ ಆದವರು ಹಾಸಿಗೆ ಮೇಲೆ ಮಲ್ಗೋಕ್ಕೆ ಇಷ್ಟಪಡಲ್ಲ. ನೋಡಿ, ಇದು ನಾನಾ ಥರದ ಹೆವಿ ಗೇಜ್ ಮಿಷನ್ ಇದೆ. ನಾವು ಇದನ್ನು ತಯಾರಿಕೆ ಹಾಗೂ ಮಾರಾಟ ಮಾಡ್ತೀವಿ. ಸಂಪರ್ಕಿಸಿ.